ಹೇಳಿ, ನಿನ್ಗೆ ಏನು ಸಬ್ಜೆಕ್ಟ್ ಇಷ್ಟ ಜಾಸ್ತಿ? ಆಕ್ಟಿಂಗ್ ಸಬ್ಜೆಕ್ಟ್ ತಾನೇ?
ಆ್ಯಕ್ಟಿಂಗ್ ಸಬ್ಜೆಕ್ಟಾ? Like fighting.
Fighting ಇಷ್ಟನಾ? ಏದೋ ಒಬ್ಬನ್ ಹಿಡ್ಕೊಂಡು ಹೊಡೆದು ತೋರ್ಸು ನೋಡೋಣ, ಹೆಂಗೆ ಫೈಟ್ ಮಾಡ್ತೀಯ?
ಹಾಂ, ನಮ್ಮಪ್ಪ ಇದು ನೋಡ್ರೆ ಹೊಡಿತಾರೆ ಅದಕ್ಕೆ.
ಹೌದಾ? ನಿಂಗೆ ಯಾರು ಫೇವ್ರೇಟ್ ಹೀರೋ?
ಲೈಕ್ ಯಾವುದು ನನ್ಗ?
ಹ್ಞೂ,
ಯಶ್.
ಏನಂದೆ ಇನ್ನೊಂದ್ಸಲ?
Yash.
ಅವರಲ್ಲಿ ಅವ್ರು ಮಾಡಿರೋ ಆ್ಯಕ್ಟಿಂಗಲ್ಲಿ ನಿಂಗೆ ಯಾವ್ದು ಇಷ್ಟ? ಯಾವ್ದಾದ್ರು ಒಂದು ಸೀನ್ ನಿನ್ಗೆ ಇಷ್ಟ ಆಗಿರೋ ಸೀನ್ ಯಾವ್ದಾದ್ರು ಇದ್ರೆ ಮಾಡು.
Violence, violence, violence. I don't like it. I avoid, but violence likes me. I can't avoid.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇಮ್ಯಾಜಿನ್ ಮಾಡ್ಕೋ.
ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಿದ್ದಾರೆ. ಗನ್ನ ಇಕ್ಕೊನಲ್ಲ ಯಶ್ ಫಸ್ಟ್ ಆಫ್ ಆಲ್ ಅದರಲ್ಲಿ.
ಸರಿ ಆಯ್ತು, ಅವ್ರು ಹೆಂಗ್ ಮಾಡಿದ್ರು ಹಂಗೆ ಮಾಡಿ ನೋಡೋಣ. ಡೈಲಾಗ್ ಹೇಳು, ನಿನ್ಗೆ ಯಶು ಇಷ್ಟ ಅಲ್ವಾ? ಯಶು ಯಾವ ಥರ ಮಾಡಿದ್ರು ಇನ್ಸ್ಪೈರ್ ಆಗಿ ಅದೇ ಥರ ಮಾಡು ನೋಡೋಣ.
Violence, violence, violence. I don't like it. I avoid, but violence likes me. I can't avoid.
Camera ನೋಡಿ ಹೇಳು, ಕ್ಯಾಮ್ರಾ ನೋಡಿ ತಾನೇ ಹೇಳ್ತಾರೆ ಯಶು ಅವರು.
ಹಾಂ,
ಕ್ಯಾಮ್ರಾದ ನೋಡಿ ಹೇಳು.
ಫಿಲಮಲ್ಲಿ ಕ್ಯಾಮ್ರಾನೇ ಇಲ್ಲ, ಫಿಲಮಲ್ಲಿ ಕ್ಯಾಮ್ರಾನೇ ಇಲ್ಲ.
No comments, no comments. ಇಲ್ಲ ಸರ್.
ಕ್ಯಾಮ್ರಾ ಇಲ್ಲದೆ ಫಿಲಮ್ ಬಂದ್ಬಿಡ್ತಾ?
ನೀಗಳ ಯಾರುಡಾ? How do I tell you?
ಆ ಥರ ಮಾಡ್ತಾರೆ, ಆ ಥರ ಮಾಡು.
A few inches later.
Violence, violence, violence. I don't like it. I avoid, but violence likes me. I can't avoid.
ಹೌದಾ?
ಹೌದು.
ಅವಾಯ್ಡ್ ಮಾಡೋಕ್ಕಾಗಲ್ವಾ ನಿನ್ ಕೈಲಿ ವೈಲೆನ್ಸ್ನ?
ಹಾಂ ಹಾಂ,
ಇದ್ರ ನಾನು ಆಗಲ್ವಾ? ಇವಾಗ ನಿಮ್ಮಪ್ಪ ನೋಡಿರ್ತಾರೆ, ಇರು,
ನಾನು ನೋಡಿದ್ರೆ ಏನಾಗುತ್ತೆ? ನಾನು ನೋಡಿದ್ರೆ ಏನಾಗುತ್ತೆ?
ಬೈತಾರೆ ಅಂತ ಹೇಳ್ದಲ್ವಾ ಆವಾಗ್ಲೇನು?
ಅವ್ರು ಹೊಡಿಯೋಕ್ಕೆಲ್ಲ ಹೋದ್ರೆ ಬೈತಾರೆ, ಬೇರೆದಕ್ಕೆಲ್ಲ ಬೈಯಲ್ಲ.
ಹಾ, ಈ ಬೇರೆ ಇದಕ್ಕಂದ್ರೆ ಬೈಯಲ್ಲ ಬೇರೆ.
ಕೆಟ್ಟ ಮಾತು ಬೈಯೋದು ಮತ್ತು ಹೊಡಿಯೋದಂದ್ರೆ ಬೈತಾರೆ ಅಷ್ಟೇ.
ಸರಿ ಆಯ್ತು, ಇನ್ನೊಂದೇನಾದ್ರು ಮಾಡು. ಇವಾಗ ಬಂದಿರೋ ಡೈಲಾಗ್ ನಿಂಗೆ ಎಷ್ಟು ವರ್ಷದಿಂದ ಯಶು ಇಷ್ಟ?
ಚಿಕ್ಕವನಿಂದ.
ಚಿಕ್ಕೋನಿಂದ ಇಷ್ಟ. ಚಿಕ್ಕೋನಿಂದ ಯಾಕೆ ಇಷ್ಟ ಬಂತು ನಿಮ್ಗೆ? ಯಾವ ಸೀನ್ ನೀನ್ ಫಸ್ಟ್ ಯಶ್ ಅವ್ರದ್ದು ನೋಡ್ದೆ ನೀನು? ಏನ್ರ ನೋಡಿ ನಿನ್ಗೆ ಇಷ್ಟ ಆಯ್ತು ಅವ್ರನ್ನ?
ಅವ್ನು ಚಿಕ್ಕವನಿರುವಾಗ ಅವ್ನು ಇದ್ದಿದ್ದ ಸ್ಟೈಲು, ಹಾಂ, ಅವ್ನು ಲೈಕ್ ಅವನ ಆ್ಯಟಿಟ್ಯೂಡು,
ಓಕೆ, ಹಾ ಆಯ್ತು.
ಆಮೇಲೆ ಅವನ ಲೈಕ್ ಹೊಡಿಯೋ ಸೀನು ಅವೆಲ್ಲ.
ನೀನೆಲ್ಲ ಮಾಡ್ತೀಯ ಅದು ಆಟಿಟ್ಯೂಡು?
ನಾನು ಅವೆಲ್ಲ ಮಾಡಲ್ಲ, ಜಸ್ಟ್ ನೋಡಬೇಕು, ಎಂಟರ್ಟೈನ್ಮೆಂಟ್.
ಮತ್ತೆ ನಿಂಗೆ ಯಾಕೆ ಇಷ್ಟ? ಅಷ್ಟೇ, ಎಂಟರ್ಟೈನ್ಮೆಂಟ್ ಅಷ್ಟೇ. ಪಾಯಿಂಟ್ ಹಿಡ್ದ ನಮ್ಮ ಹುಡ್ಗ. ಹೌದಾ? ಮತ್ತೆ ಯಾವ್ದು ನಿನ್ಗೆ ಫೇವ್ರೆಟ್ ಫಿಲಮ್ ಯಶ್ ಅವ್ರದ್ದು? ಹಿಂದೆ ಹೋಗ್ತಿದ್ಯಲ್ವೋ, ಬಾರು.
KGF chapter 2.
ಅದೇ ಇಷ್ಟನಾ ನಿಂಗೆ?
ಹಾಂ,
ಚಿಕ್ಕ ವಯಸ್ಸಿಂದ ಯಶು ಇಷ್ಟ ಅಂತ ಹೇಳಿದೆ, ಯಾವ ಮೂವಿ ನೋಡಿ ನಿನ್ಗೆ ಯಶು ಇಷ್ಟ ಆಯ್ತು?
First one Ramachari, second one part 1, part 2, part 3.
ಹೌದಾ? ಪಾರ್ಟ್ 3 ಎಲ್ಲ ಬಂದಿದ್ಯಾ?
ಹಾಂ,
ಅದ್ರಲ್ಲಿರೋದು ಲವ್ ಸೀನ್ ತಾನೆ. ಯಾಕೆ ಆ ಸೀನಲ್ಲಿ ಯಾವ್ದು ಇಷ್ಟ ಆಯ್ತು ನಿನ್ಗೆ? ಬಾ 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 ಇಲ್ಲಿ.
ಹಾ.
Sorry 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 sorry.
ಹೇಳು, ರಾಮಾಚಾರಿ ಮೂವಿ ಯಾಕೆ ಇಷ್ಟ ಆಯ್ತು ನಿನ್ಗೆ?
ಯಾಕಂದ್ರೆ ಆ ಸೀನಲ್ಲಿ ನಾನು ಬರೋವರೆಗೂ ಬೇರೆ ಹವ, ನಾನು ಬಂದ್ಮೇಲೆ ನಂದೇ ಹವ, ಆ ಡೈಲಾಗ್ ಐತೆ, ಅದಕ್ಕೆ ನಂಗೆ ಇಷ್ಟ ಆಯ್ತು.
ಅದಕ್ಕೆ ಇಷ್ಟ ಆಯ್ತಾ?
ಆಯ್ತು, ಆಮೇಲೆ?
ಹಾ, ನನ್ಗೆ ಅದಕ್ಕೆ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದೇ ಆಟಿಟ್ಯೂಡ್ ಮೇಂಟೈನ್ ಮಾಡಲ್ಲ ಅಂದ್ರೆ ಆಟಿಟ್ಯೂಡ್ ಮೇಂಟೈನ್ ಮಾಡ್ತಿದೀಯಾ?
चीटिंग करता है तू, चीटिंग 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 करता है तू।
ಬಿಟ್ಬಿಡ್ರು, ನನ್ನ ಆಗ್ತಾ ಇಲ್ಲ ಅದೇನಾ?
ಇಲ್ಲ.
ಮತ್ತೆ ಅಂತ ಹೇಳ್ತೀಯಾ? ಹಿಂಸೆ ಕೊಡಿ ಅಂತ ಹೇಳ್ತೀಯಾ? ನೋಡು, ಮತ್ತೆ ಹಿಂದೆ ಹೋಗ್ಬಿಟ್ಟೆ. ಇಲ್ಲಿ ಬಾ, ಇಲ್ಲಿ ಯಾಕೆ ಮುಂದೆ ಹೋಗ್ತಾ ಇದೀಯಾ? ಆ ಡೈಲಾಗ್ನ ನೀನು ಯಶ್ ಅವ್ರು ಹೆಂಗ್ ಹೇಳಿದ್ರು ಹಂಗೆ ಹೇಳು.
ನಾನು ಬರೋವರೆಗೂ ಬೇರೆಯವ್ರ ಹವ, ನಾನು ಬಂದ್ಮೇಲೆ ನಂದೇ ಹವ.
ಅಲ್ಲಿ ನೋಡಿ, ಅಲ್ಲಿ ನೋಡಿ. ನನ್ಗೆ
ನಾನು ಬರೋವರೆಗೂ ಬೇರೆಯವ್ರ ಹವ, ನಾನು
Really hats off sir, hats off.
ನನ್ಗೆ
ನಾನು ಬರೋವರೆಗೂ ಬೇರೆಯವ್ರ ಹವ, ನಾನು ಬಂದ್ಮೇಲೆ ನಂದೇ ಹವ.
ನಿಂದೇ ನಾವಾ? ಎಷ್ಟು ಮೂವೀಸ್ ನೋಡಿದ್ಯಾ ಯಶ್ ಅವ್ರದ್ದು?
ಕೌಂಟೇ ಇಲ್ಲ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕೌಂಟೇ ಇಲ್ವಾ? ಹೇಳಿ, ಕೌಂಟೇ ಇಲ್ವಾ? ಇಲ್ಲಿ ನೋಡಿ, ಇಲ್ಲಿ ಕೌಂಟೇ ಇಲ್ವಾ? ಕೌಂಟೇ ಇಲ್ವಾ? ಸರಿ ಹೇಳು, ಕೌಂಟ್ಲೆಸ್ ಮೂವೀಸ್ ನೇಮ್ಸ್ ಹೇಳು ನೋಡೋಣ. ಯಶ್ ಅವ್ರದ್ದು ನೀನು ಎಷ್ಟು ಮೂವೀಸ್ ಗೊತ್ತು ನಿನಗೆ ಅಂತ ನೋಡೋಣ.
KGF.
ಹಾ, ಒಂದು.
ಆಮೇಲೆ ರಾಮಾಚಾರಿ.
ಎರಡು.
ಇನ್ನೊಂದು ಯಾವುದದು ಹೆಸರುಗಳು ಗೊತ್ತಿಲ್ಲ, ನೆನಪಿಲ್ಲ.
ನೆನಪಿಲ್ವಾ?
ಹಾಂ.
ಯಾವ್ದಾದ್ರು ಸೀನು, ಅದ್ರಲ್ಲಿ ನಡೆದಿರೋ ಸೀನು. ಸರಿ, ನೀನ್ ಮೂವಿ ನೇಮ್ ಗೊತ್ತಿಲ್ದಿದ್ರೆ ಅದರಲ್ಲಿ ಮೇನ್ ಪಾಯಿಂಟ್ ಹೆಡ್ಲೈನ್ಸ್ ಥರ ಏನಾದರೂ ಹೈಲೈಟ್ ಇರುತ್ತೆ ಅಲ್ವಾ? ಈ ಮೂವಿಯಲ್ಲಿ ಹೈಲೈಟು, ಈ ಮೂವಿಯಲ್ಲಿ ಆ ಥರ ಹೈಲೈಟ್ಸ್ ಇರೋ ಮೂವೀಸ್ ನೇಮ್ಸ್ ಬೇಡ, ನಡೆದಿರೋ ಸೀನ್ಸ್ ಮಾತ್ರ ಹೇಳು.
ಅಷ್ಟೊಂದು ಗೊತ್ತಿಲ್ಲ.
ಮತ್ತೆ ನೀನೇ ಕೌಂಟ್ಲೆಸ್ ನೋಡಿದೆ ಅಂತ ಹೇಳ್ತೀಯ, ಅದರಲ್ಲಿ ಒಂದು ಎರಡು ಅಷ್ಟೇನಾ?
ಹಾಂ, ಮರ್ತೋಗಿದ್ದೀನಿ.
ಮರ್ತೋದ್ಯಾ? ಕೌಂಟ್ಲೆಸ್ ಮೂವೀಸ್ ನೋಡಿ.
ಒಂದು ನಿಮಿಷ, ಒಂದು ಡೌಟ್, ನೀವೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ?
ಇಲ್ಲ, ಮಾಡಲ್ಲ ನಾನು.
ಹಾಂ, ಇವಾಗ ನಿನ್ನೆ
ನಾನು ಯಾಕೆ ಮಾಡ್ಬೇಕು? ಮಾಡಲ್ಲ ನಾನು.
चीटिंग करता है तू, चीटिंग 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 करता है तू।
ಅಲ್ಲ, ಇದು ಕಾನ್ಸೆಪ್ಟ್ ಮೇಲೆ ನೆನ್ನೆ ಓದಿರೋದು ನೀವು ಇವತ್ತು ಹೇಳ್ತೀರಾ?
ಹಾ ಹೇಳ್ತೀನಿ, ಹಾ ಹೇಳ್ತೀನಿ.
ಮಾತನಾಡ ಮಾಡಿಸ್ತಾರೆ.
ನಾನ್ ನಿನ್ನೆ ಓದೇ ಇಲ್ಲ.
ಪಾತ್ರದಲ್ಲಿರೋ ಮಿಡ್ಲಲ್ಲಿರೋ ಲೈನ್ ಇವತ್ತು ಬಂದ್ಬಿಟ್ಟು ಕೇಳ್ತೀರಾ? ಹೇಳ್ತೀರಾ?
ನಾನೊಂದ್ ಹೇಳ, ನಿನ್ನೆ ಓದಿದ್ರನ್ನ ಯಾರು ಹೇಳಲ್ಲ, ಆದ್ರೆ ನಿನ್ನೆ ಯಾವತ್ತೋ 10 ದಿವ್ಸದ ಮುಂದೆ ನೋಡಿರೋ ಮೂವಿನ ಹೇಳ್ತಾರೆ.
ಹಾಂ,
ಇದೇ ಅದು ನೀನೇ ಹೇಳ್ತೀಯಲ್ಲ, ಯಾವಾಗ್ಲೋ ನೋಡಿರ್ತೀಯ KGF movie.
ನಾನು ನೆನ್ನೆ ನೋಡಿದ್ದೀನಿ.
ಹಾ, KGF movie ಯಾವಾಗ್ಲೋ ನೋಡಿರ್ತೀಯಾ, ಇವಾಗ ಹೇಳ್ತಾ ಇದೀಯ KGF movie dialogues ಎಲ್ಲ.
ಹಾಂ ಹಾಂ ಹಾಂ, ನಾನು ಯಾವಾಗಲೂ ನಾನು ನೆನ್ನೆ ನೋಡ್ಕೊಂಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಮಸ್ಕಾರ ಕಣ ನೀನು.
ಯಾರಿಗ್ ಗೊತ್ತು? ನೀನೇ ಹೇಳ್ದೆ ಅಲ್ಲ ಇವಾಗ ನಿನ್ನೆ ಓದಿರೋದು ಇವತ್ತು ಹೇಳಕ್ಕಾಗಲ್ಲ ಅಂತ. ಮತ್ತೆ ನಿನ್ನೆ ನೋಡಿರೋದ್ರನ್ನ ಮಾತ್ರ ಹೇಳ್ತಿದ್ಯಾ ಇವಾಗ?
ನಾನು ಫುಲ್ಲು ಯಾವ್ಯಾವ್ದು ಯಶ್ ಯಶ್ ಮಾಡಿರೋದೆಲ್ಲ ನೋಡಿಲ್ಲ. ನೆನ್ನೆ ಬರೀ KGF ಮಾತ್ರ ನೋಡಿದ್ದೆ.
ಅದೇ ನೀನ್ ಏನ್ ಹೇಳ್ದೆ, ನಿನ್ನೆ ಓದಿರೋದ್ರನ್ನ ಇವತ್ತು ಹೇಳ್ತೀರಾ ಅಂತ ಕೇಳ್ದ?
ಹಾಂ.
ನಿನ್ನೆ ಓದಿರೋದ್ರನ್ನ ಇವತ್ತು ಹೇಳ್ತೀರಾ ಅಂತ ನೀನ್ ನನ್ನ ಹತ್ರ ಕೇಳ್ದ?
ಹಾಂ.
ಸರಿ, ನಿನ್ನೆ ನೋಡಿರೋ ಮೂವಿನ ಮಾತ್ರ ಹೇಳ್ತೀಯಾ, ನಿನ್ನೆ ಓದಿರೋದ್ರನ್ನ ಯಾಕೆ ಹೇಳಕ್ಕಾಗಲ್ಲ ನಿನ್ ಕೈಲಿ?
ಎಲ್ಲರೂ ಬರ್ತಿದ್ದಾರೆ ಆಮೇಲೆ.